ಸಂವಿಧಾನ ತೊಂದರೆಯಲ್ಲಿದೆ, ಸಂವಿಧಾನ ಬದಲಾವಣೆ ಮಾಡಲಾಗುತ್ತದೆ ಎನ್ನುವ ಆರೋಪಗಳಿರುವ ಇತ್ತೀಚಿನ ದಿನಗಳಲ್ಲಿ ಸಂವಿಧಾನವನ್ನ ಗೌರವಿಸುವ ಕೆಲಸಗಳನ್ನ ಕೆಲವೆಡೆ ಆಯೋಜಿಸಲಾಗುತ್ತಿದೆ. ಇಂತಹದೇ ಒಂದು ಕಾರ್ಯಕ್ರಮದ ಭಾಗವೇ ಭೀಮಾ ಸಂಗಮ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಮೂಲಕ ದಲಿತ ಸಮುದಾಯದ ದಂಪತಿಗಳ ಕಾಲು ತೊಳೆದು ಅವರಿಗೆ ನಮಸ್ಕರಿಸಿ ಆ ಮೂಲಕ ಸಂವಿಧಾನ ಶಿಲ್ಪಿಯ ಆಶಯಗಳನ್ನ ಪೂರ್ಣಗೊಳಿಸುವ ಪ್ರಯತ್ನವನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಅದರ ಅಂಗಸಂಸ್ಥೆಗಳು ಮಾಡುತ್ತಿವೆ. ಇಂತಹದೇ ಒಂದು ಕಾರ್ಯಕ್ರಮ ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಬೊಟ್ಯಾಡಿ ಮನೆಯಲ್ಲೂ ನಡೆದಿದೆ. ಭಾರತೀಯ ಜನತಾ ಪಕ್ಷದ ವರಿಷ್ಠರ ಆಶ್ರಯದಂತೆ ಸಂವಿಧಾನ ಗೌರವ ಅಭಿಯಾನದ ಅಂಗವಾಗಿ ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಪುತ್ತೂರು ಅವರ ಮನೆಯಲ್ಲಿ ಭೀಮ ಸಂಗಮ ಕಾರ್ಯಕ್ರಮ ಜರುಗಿತು. ದಲಿತ ಸಮಾಜದ ಸುಮಾರು 120 ದಂಪತಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಕಿಶೋರ್ ಕುಮಾರ್, ಬಿಜೆಪಿ ನಗರ ಅಧ್ಯಕ್ಷರಾದ ಶಿವಕುಮಾರ್ ಭಟ್, ಗ್ರಾಮಾಂತರ ಅಧ್ಯಕ್ಷರಾದ ದಯಾನಂದ ಶೆಟ್ಟಿ ಉಜಿರೆಮಾರ್ ಅವರುಗಳ ಎಲ್ಲಾ ದಂಪತಿಗಳ ಕಾಲ್ ತೊಳೆದು ಅವರನ್ನ ಬರಮಾಡಿಕೊಂಡ್ರು. ಮುತ್ತೈದೆಯವರು ಅವರಿಗೆ ಬಾಗಿನ ಸಮರ್ಪಿಸಿ ಆರತಿ ಬೆಳಗಿದ್ರು. ಸಾಮರಸ್ಯದ ಕುರಿತಾಗಿ ರವೀಂದ್ರ ಪುತ್ತೂರು ಹಾಗೂ ಶಿವಪ್ರಸಾದ್ ಇವರು ಉಪನ್ಯಾಸವನ್ನ ನಡೆಸಿಕೊಟ್ಟಿದ್ದಾರೆ. ನಂತರ ಸಹಭೋಜನ ಕಾರ್ಯಕ್ರಮ ನಡೆಯಿತು. ಜಾತಿ ಮತಗಳ ಸೀಮೆಯನ್ನ ಮೀರಿ ನಿಂತು ಎಲ್ಲರೂ ಊಟ ಮಾಡಿದ್ರು, ಊಟವನ್ನ ಬಡಿಸಿದ್ರು. ಜಾತಿಯ ಕಾರಣದಿಂದಾಗಿರುವ ಮೇಲರಿಮೆ ಕೀಳರಿಮೆಗಳು ಇಲ್ಲಿ ಮಾಯವಾಗಿದ್ದವು. ಅಂಬೇಡ್ಕರ್ ಅವರ ಆಶಯದಂತೆ ಹಾಗೂ ಪಕ್ಷದ ವರಿಷ್ಠರ ಕಲ್ಪನೆಯಂತೆ ಒಂದು ಅದ್ಭುತ ಸಾಮರಸ್ಯದ ಕಾರ್ಯಕ್ರಮ ಇಲ್ಲಿ ಮೇಳೈಸಿತು.
ಭಾರತಾಂಬೆ ತಾಯಿ ಅಂತ ಪೂಜಿಸ್ತಾ ಬಂದಿದ್ದೇವೆ. ನಾವೆಲ್ಲರೂ ಅಣ್ಣ ತಮ್ಮಂದಿರ ತರ ಬದುಕಬೇಕನ್ನುವ ಒಂದೇ ವಿಚಾರವನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅವತ್ತಿನಿಂದ ಇವತ್ತಿನ ತನಕ ಅದನ್ನ ಹೇಳ್ತಾ ಬಂದಿದೆ. ಎಲ್ಲೂ ಕೂಡ ಜಾತಿ ತಾರತಮ್ಯ ಇರಬಾರ್ದು. ಆಗಿನ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಬಿಜೆಪಿಯ ದೀನ್ ದಯಾಳ್ ಉಪಾಧ್ಯಾಯರು ಅವರು ಅಂತ್ಯೋದಯದ ಮುಖಾಂತರ ಒಬ್ಬ ಕಟ್ಟ ಕಡೆಯ ವ್ಯಕ್ತಿ ಕೂಡ ನ್ಯಾಯ ಸಿಗ್ಬೇಕನ್ನೋ ಕಾರಣಕ್ಕೋಸ್ಕರ ಜನಸಂಘ ಬಿಜೆಪಿ ಪ್ರಾರಂಭ ಆಯಿತು. ನಿಮ್ಮೆಲ್ಲರನ್ನ ಸೇರಿಸಿದ ಉದ್ದೇಶ, ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳು, ನಮ್ಮಲ್ಲಿ ಯಾವುದೇ ರೀತಿಯ ಭೇದ ಭಾವ ಇಲ್ಲ, ನೀವೆಲ್ಲರೂ ಗೌರವಕ್ಕೆ ಭಾಜನರು, ನೀವೆಲ್ಲರೂ ನಾವು ನಿಮ್ಮನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ನಮ್ಮ ಕುಟುಂಬದ ತರ ನೋಡ್ಬೇಕು ಅನ್ನೋಂಥ ವಿಚಾರಕ್ಕೆ ಬಿಜೆಪಿ ಅಧಿಕಾರದಲ್ಲಿ ಇರಲಿ ಇಲ್ಲದೇ ಇರಲಿ, ನಾನೊಬ್ಬ MLC ಆಗಿರ್ಲಿ ಆಗದೇ ಇರಲಿ, ನಾವು ಇದನ್ನು ನಿತ್ಯ ನಿರಂತರ ಮಾಡ್ತಾ ಬಂದಿದ್ದೇವೆ, ಅದನ್ನು ಮಾಡಬೇಕು ಅನ್ನೋ ವಿಚಾರಕ್ಕೆ ನಾವೆಲ್ಲರೂ ಸೇರಿದ್ದೇವೆ.